ಗಜಾನನಂ ಭೂತಗಣಾದಿಸೇವಿತ ಕಪಿತ್ತೋ ಜಂಬೋಶಲಸಾರ ಭಕ್ಷ್ಯತಃ ಉಮಾಸುತಂ ಶೋಕ ವಿನಾಶಕಾರಣ ನಮೋ ವಿಘ್ನೇಶ್ವರ ಪಾದ ಪಂಕಜಂ. ಶುಕ್ಲಾಂಬರಧರ ಶ್ರೀ ವಿಘ್ನೇಶ್ವರ ಅಂಬ ಕುವರ ಲಂಬೋದರ. ಶುಕ್ಲಾಂಬರಧರ ಶ್ರೀ ವಿಘ್ನೇಶ್ವರ ಅಂಬ ಕುವರ ಲಂಬೋದರ. ಪ್ರಥಮದೆ ಶೋಚಸವೇ ಪಾರ್ವತಿ ಸುತನೆ, ಪ್ರಥಮದೆ ಶೋಚಸವೇ ಪಾರ್ವತಿ ಸುತನೆ ಪಾಶಂಕುಶಧರನೆ. ಶುಕ್ಲಾಂಬರಧರ ಶ್ರೀ ವಿಘ್ನೇಶ್ವರ ಅಂಬ ಕುವರ ಲಂಬೋದರ.
ನಮ್ಮ ಭಕ್ತಿಯ ನಿನಗೆ, ನಿಮ್ಮ ಶಕ್ತಿಯ ನಮಗೆ. ನಮ್ಮ ಭಕ್ತಿಯ ನಿನಗೆ, ನಿಮ್ಮ ಶಕ್ತಿಯ ನಮಗೆ, ಕರುಣಿಸಿ ಕಾಪಾಡು ಓ ತಂದೆ. ಕರುಣಿಸಿ ಕಾಪಾಡು ಓ ತಂದೆ. ಕರಿಮಖವಾದ ಅಲೆ ಪಾರ್ವತಿ ಸುತನೆ, ಕರಿಮಖವಾದ ಅಲೆ ಪಾರ್ವತಿ ಸುತನೆ, ಪಾಶಂಕುಶಧರನೆ, ಶುಕ್ಲಾಂಬರಧರ ಶ್ರೀ ವಿಘ್ನೇಶ್ವರ, ಅಂಬಾ ಕುವರ ಲಂಬೋದರ ಲಂಬೋದರ ಲಂಬೋದರ. ಶೈಲಾ.
ನಾರಾಯಣ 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 ನಾರಾಯಣ. ಜಯ ನಾರಾಯಣ ಜಯ ಜಗಜೀವನ, ಜಯ ನಾರಾಯಣ ಜಯ ಜಗಜೀವನ, ಮುಕುಂದ ಮುರಮರ್ದನ ನಾರಾಯಣ, ಮುಕುಂದ ಮುರಮರ್ದನ ಜಯ ನಾರಾಯಣ. ಕಮಲ ನಯನ ಪನ್ನಗ ಶಯನ, ಕಮಲ ನಯನ ಪನ್ನಗ ಶಯನ, ವೈಕುಂಠ ನಾರಾಯಣ ದೇವ, ವೈಕುಂಠ ನಾರಾಯಣ ದೇವ, ಸ್ಥಿತಿ ಜನ ಪಾಲ ಹಿತ ಜನ ಲೋಲ, ನಾರಾಯಣ ಹಿತ ಜನ ಲೋಲ, ವೈಕುಂಠ ನಾರಾಯಣ ದೇವ, ವೈಕುಂಠ ದೇವ, ಜಯ ನಾರಾಯಣ ಜಯ ಜಗಜೀವನ, ಜಯ ನಾರಾಯಣ ಜಯ ಜಗಜೀವನ, ಮುಕುಂದ ಮುರಮರ್ದನ ನಾರಾಯಣ ಮುಕುಂದ ಮುರಮರ್ದನ ಮುಕುಂದ ಮುರಮರ್ದನ ಮುಕುಂದ ಮುರಮರ್ದನ.
ಭಾಗ್ಯದಲ್ಲಿ ಓ ರಾಜೇಂದ್ರ, ತಮ್ಮನ್ನು ತಾವು ಕೇಳದೆ.
ಪೊಳಿರಿಯ ಎಲೈ ಮನ್ನವ,
ದೇವ.
ಚಟಲ್ಲೆಂದು ಸಿಡಿಲಿನ ಗರ್ಜನೆಯಂತೆ ಅಬ್ಬರದ ವೀರ ಬೊಬ್ಬೆಯನ್ನಿಟ್ಟರೆ ಮಂಗಳ ಮರಿ ತಡೆಯಲಾರದೆ ಬಿದ್ದಿತು.
ಬಾಲೆ.
ಆ ಮನ್ನವ,
ದೇವ.
ಸೃಷ್ಟಿಕರ್ತನಾದ ಬ್ರಹ್ಮನ ಕಷ್ಟಪಟ್ಟು ನಿರ್ಮಿಸಿದ ಅಷ್ಟಪರ್ವತಾಂಗಗಳು ಲೊಟನೆತ್ತಿಗೆ ನೆತ್ತಗೆ ಸೀಳಿದವು.
ಹೌದಪ್ಪ.
ಆ ಮನ್ನವ,
ದೇವ.
ದಿಟ್ಟತನದಿಂದ ಎನ್ನ ಅಟ್ಟಹಾಸಕ್ಕೆ ಭ್ರಷ್ಟರಾದ ದೇವತೆಗಳ ನಿಟ್ಟುಸಿರು ಬಿಟ್ಟು ಕಂಗೆಟ್ಟು ಕಂಡ ಕಡೆಗೆ ಹೊಡೆದರು.
ಬಲೆ ಬಲೆ.
ವಿಕ್ರಮನ ಮುಂಭಾಗದಲ್ಲಿ ನಿಂತು ತುಟಿ ಮಿಸುಕದ ದಿಟವಾಗಿ ನಿಂತು ಮಾತನಾಡಿದ್ವ ನೀ ತವನಲ ನರನೇ.
ಓಹೋ ದೇವ, ನಾವು ದಾರಂದರೆ ಎಂಟಣ ರೊಕ್ಕ ಸೊಂಟದಲ್ಲಿ ಕಟ್ಟಿಕೊಂಡು ಕುಂಟು ಕುದುರೆ ಮೇಲೆ ಏರಿಕೊಂಡು ಇಲ್ಲಿಂದ ಬಳ್ಳಾರಿಗೆ ಹೋಗಲು, ಬಳ್ಳಾರಿಗೆ ಹೋಗಿ ಬಸ್ರುಕೋಡಿಗೆ ಹೋಗಲು, ಬಸ್ರುಕೋಡಿಗೆ ಹೋಗಿ ಏ ಬಸ್ಕೋಡ್ ಬಾರಮ್ಮ, ಏ ಬಸ್ಕೋಡ್ ಬಾರಮ್ಮ, ಒಂದು ಕಪ್ಪು ಮೊಸರು ಕೊಡಂದು ಕೇಳಲು, ಹೇಳೋ ಬಿಸಿಲನ್ ಬಟ್ಟೆ ನನ್ನ ಎಮ್ಮೆ ಹಸಿರು ಮೇಯಕ್ಕೆ ಕೆಸರಿನಾಗ ಸಿಕ್ಕ ಬಿಟ್ಟು ಅಂತ ಎನ್ನನ್ನು ಒಂದು ಕೊಪ್ಪ ಮೊಸರು ಕೇಳೋದಕ್ಕೆ ಬಂದು ಎಂದು ಕಸಬಾರಿಗೆ ತಾನು ಹೊಡೆಯಲು ಅಲ್ಲಿಂದ ಮೆಲ್ಲನೆ ತಪ್ಪಿಸಿಕೊಂಡ ಬಂದ ಬಿಸಿಲುಕೊಂಡ ಸಾರಥಿ ನಾನಲ್ಲವೇನು ದೇವ? ಹೇಳಬೇಕು ತಮ್ಮ ನಾಮಾಂಕಿತವ.
ಹೊಳಿರಿಯ ಎಲೈ ಸಾರಥಿ, ನಾವು ತಾರಂದರೆ
ಹೋಗುದಿ. ತಾವದ ದೇವ.
ಈ ಭೂಚಕ್ರದೊಳ್ ಮಕ್ಕಮಾರಿಯಂತೆ ಮೆರೆಯುವ ಅಮರಾದಿಗಳ ಸೊಕ್ಕು ಮುರಿಯುವ ವಿಕ್ರಮರ್ಕದೆ ಅಷ್ಟದಿಕ್ಪಾಲಕರಂ ನಷ್ಟಗೊಳಿಸುವ ಭುಜಬಲೋತ್ತಮ.
ಬಾಳೆ.
ಆ ಸಾರಥಿ,
ಬಾವುದಿ.
ಇದು ಅಲ್ಲದ ಎನ್ನ ಉರುತರವಾದ ಕೋರೆದೊಡೆಯ ಕಟ್ ಕಟಲ್ಲೆಂಬ ಶಬ್ದಕ್ಕೆ ಬ್ರಹ್ಮಾಂಡ ಕಟಕ ಬಿರ್ರನೆ ಬಿರಿದು ಭಾವಿಸಿತು, ಬಿದ್ದಿತು.
ಶಬಾಷ್.
ಜಲಂಧರ ಮಹಾರಾಜರನ್ನು ತಿಳಿದ ಅರಿಯಿದ್ದೀನಿ.
ಹೌದಮ್ಮ, ಹೌದಮ್ಮ, ಹೌದಮ್ಮ. ತಾವ ಜಲಂಧರ ಸಾರ್ವಭೌಮನಾದ ನಿನ್ನ ಶೃಂಗಾರವಾದ ಬಂಗಾರ ಮಂಟಪಕ್ಕೆ ಬಂದ ಕಾರಣಾರ್ಥವೇನು ದೇವ? ಜೀವಕೋಟಿ ಪ್ರಭಾವ.
ಹೊಳಿರಿ ಐ ಸಾರಥಿಯೇ, ಈ ಶೃಂಗಾರತರವಾದ ಬಂಗಾರ ಬಿತ್ತನೆಗಳಿಂದ ಕಂಗೊಳಿಸುವ ಈ ರಂಗಮಂಟಪಕ್ಕೆ ತುಂಗ ವಿಕ್ರಮನ ಬಂದ ಕಾರಣವೇನೆಂದರೆ,
ಹೌದಿ. ಅದೇ ದೇವ.
ಬ್ರಹ್ಮನಿಂದ ವರಗಳ ಪಡೆದೆ ವೃಂದೆ ಎಂಬ ಲೋಕೈಕಿಯ ಸುಂದರಿಯ ಕೈ ಹಿಡಿದೆ.
ಬಲೆ.
ಸ್ವರ್ಗ ಮರ್ತ್ಯ ಪಾತಾಳ ಲೋಕಗಳಲ್ಲಿ ಹರಿವೈರಿಗಳೆಲ್ಲ
ಬಲೆ ಬಲೆ.
ಆ ಸಾರಥೆ, ಅಷ್ಟದಿಕ್ಪಾಲಕರಂ ಸೆರೆ ಹಿಡಿದೆ ಹದ್ದಿನ ಕಾಲ್ಕಂಡೆಯನ್ನು ಧರಿಸಿದೆ.
ಹೌದಿ. ಹಾ.
ವೈರಿಗಳ ಲೆಕ್ಕಿಸದೆ ಅವರ ಅಷ್ಟೈಶ್ವರ್ಯವೆಲ್ಲ ವಶಪಡಿಸಿಕೊಳ್ಳಬೇಕೆಂಬ ಇಷ್ಟದಿಂದ ಬರೋಣವಾಯಿತು ಕಂಡಿಯ ಸಾರಥಿ, ತಿಳಿದೇನ ಬಂದ ಸಂಗತಿ.
ಒಳ್ಳೆಯದು ಭೂಪತಿ, ಮುಂದೆ ಸಂಗತಿ. ಸುಂದರ.
ಯಥೋ ನಮೋ ನಾರದರೇ, ಈ ಉಚಿತ ನಾರದರೇ, ಗಾನವಿದ್ಯದ ವಿಶಾರದರೆ,
ಐಶ್ವರ್ಯ ಮತ್ತು
ಆಹೋ ಸುರನರ ವಂದಿತರಾದ ನಾರದರೇ,
ಜಲಂಧರ.
ದಾವಲೋಕದಿಂದ ಬಂದಿರಿ. ದಾವಲೋಕದಲ್ಲಿ ಏನೇನು ಹೊಸ ವರ್ತಮಾನ ಕಂಡಿರಿ?
ಹ.
ಸ್ವಾಮಿ ನಾರದರೇ,
ಜಲಂಧರ.
ಸುರ ನರ ಗರುಡ ಗಂಧರ್ವರಳ ಬಂಧುರ ಬಲಶಾಲಿಗಳ ಆರಾಧರ ಇರುವರೇ, ಕಾಡು ಕಲ್ಲಿ ನಾನೇ ಎಂದು ಎಡಬಲದ ಕುಡಿ ಮೀಸೆಯನ್ನು ತುಳುಕಿ ನೀಡುವ ಜಡಮತಿಗಳೇನಾದರೂ ಇರುವರೆ?
ಹ.
ಸ್ವಾಮಿ ನಾರದರೇ, ಅಥವಾ ಅಷ್ಟೈಶ್ವರ್ಯ ಅಷ್ಟಮದಂಗಳಿಂದ ನಾನೇ ಶ್ರೇಷ್ಠನೆಂಬ
ದಾನವೇಂದ್ರ. ಹ.
ನಾರದರೇ, ಆ ಸಮಯದೊಳ ಸದಳವಾದ ಎಲ್ಲ ಶಸ್ತ್ರಾಸ್ತ್ರಗಳಿಂದ ಉಸುರುವುದಕ್ಕೆ ವಶವಾಗದಂತೆ ಬದಲು ಸಿಳಿ
ದಾನವೇಂದ್ರ.
ಈ ವಸ್ತುವಿಯು ಅವನ ಪೆಸರಿಲ್ಲದಂತೆ ಮಾಡಿಬಿಡುವೆನು ಮುನಿಪ. ನೋಡನ್ನ ಭುಜಬಲದ ಪ್ರತಾಪ.
ಅಹೋ ಜಲಂಧರ, ಹೇಳುವನು ಕೇಳು.
ನಾರದರೆ, ಅದೇನು ಚೆನ್ನಾಗಿ ಹೇಳು.
ದಾನವೇಂದ್ರ ಮಹಾವಿಕ್ರಮನೇ, ತ್ರಿಭುವನ ವೀರ ಜಲಂಧರನೇ, ತ್ರಿಭುವನ ವೀರ ಜಲಂಧರನೇ, ದಾನವೇಂದ್ರ ಮಹಾವಿಕ್ರಮನೇ, ತ್ರಿಭುವನ ವೀರ ಜಲಂಧರನೇ, ತ್ರಿಭುವನ ವೀರ ಜಲಂಧರನೇ. ಮುಕುಂದ ಮುರವರ್ಧನ ನಾರಾಯಣ, ಮುಕುಂದ ಮುರಮರ್ದನ, ಜಯ ನಾರಾಯಣ ನಾರಾಯಣ ನಾರಾಯಣ. ಕಮಲ ನಯನ ಪನ್ನಗ ಶಯನ, ಕಮಲ ನಯನ ಪನ್ನಗ ಶಯನ, ವೈಕುಂಠ ನಾರಾಯಣ ದೇವ, ವೈಕುಂಠ ನಾರಾಯಣ ದೇವ, ಸಿಟಿ ಜನ ಪಾಲ ಹಿತ ಜನ ಲೋಲ, ನಾರಾಯಣ ನಾರಾಯಣ. ಸಿಟಿ ಜನ ಪಾಲ ಹಿತ ಜನ ಲೋಲ, ವೈಕುಂಠ ನಾರಾಯಣ ದೇವ, ವೈಕುಂಠ ನಾರಾಯಣ ದೇವ, ಜಯ ನಾರಾಯಣ ಜಯ ಜಗಜೀವನ, ಜಯ ನಾರಾಯಣ ಜಯ ಜಗಜೀವನ, ಮುಕುಂದ ಮುರಮರ್ದನ ನಾರಾಯಣ, ಮುಕುಂದ ಮುರಮರ್ದನ, ಜಯ ನಾರಾಯಣ ನಾರಾಯಣ ನಾರಾಯಣ.
ಧನ್ಯವಾದಗಳು.
ವೀರ ಜಲಂಧರನೇ, ತ್ರಿಭುವನ ವೀರ ಜಲಂಧರನೇ, ತ್ರಿಭುವನ ವೀರ ಜಲಂಧರನೇ. ಅಹೋ ರಾಕ್ಷಸ ಸಾರ್ವಭೌಮ, ಈ ಮೂರು ಲೋಕಗಳನ್ನು ನಾನು ಸುತ್ತಿ ಬಂದನಾದರೂ ನಿನ್ನಂತಹ ಕಡು ಪರಾಕ್ರಮಿಯು ನಾನೆಲ್ಲಿಯೂ ಕಾಣಲಿಲ್ಲ.
ನಾರದರೆ, ಹೌದೇನು ಸ್ವಾಮಿ?
ಅಹೋ ಜಲಂಧರ, ಸುರನರರಲ್ಲಿ ನಿನ್ನ ಸರಿಸಮರು ದಾರಿಹರು.
ನಾರದರೆ,
ಧರಣಿಯೊಳಗೆ ಅತಿ ಸಮರ್ಥನು ನೀನೇ ಎಂದು ಪೆಸರುಗೊಂಡು ಸಾರುತ್ತಲಿಹುದು. ಕೆಲ ದೈತ್ಯ ಶಿರೋಮಣಿ, ನೀನು ಬಲು ಗಂಡುಗಲಿಯ ಪರಾಕ್ರಮಿಯೇ ಸರಿ.
ನಾರದರೆ,
ಆದರೆ ಮದಾಂಧ ಮದಾಂಧರಾದ ಆ ದೇವತೆಗಳು ಚಂಡ ಪ್ರಚಂಡ ನೀನಿದ್ದು ನಿಮ್ಮ ತಂದೆಗೆ ಎಂಥ ಮೋಸ ಕೃತ್ಯವಂಗೈದಿಗರು.
ಆದರೆ
ಛೇ ಛೇ, ದಾನವ ಭೂಷಣ ನೀನು ಮಹಾಪರಾಕ್ರಮಿ ಎಂದು ಬಾಯಿ ತುಂಬ ಮಾತನಾಡಿ ಬಳಲುತ್ತಿರುವೆ. ಆಗಲಿ, ಒಳ್ಳೆಯದು. ನಿನಗೆ ಕೇಡು ಬಗೆದವರನ್ನು ಶಿಕ್ಷಿಸಲಾರದೆ ಹೇಡಿಯಂತೆ ಕೈ ಕಟ್ಟಿ ಕುಳಿತಿರುವೆಯಲ್ಲ. ಛೇ ಛೇ ಛೇ, ನಾನೆಂದಿಗೂ ಒಪ್ಪಲಿಲ್ಲ. ಕಂಡಿಯ ರಾಜೇಂದ್ರ ಲಸತ್ಗುಣ ಸಾಂದ್ರ.
ಓಹೋ ನಾರದರೆ, ಭಯಂಕರ ಭದ್ರಮೂರ್ತಿಯಾದ ಈ ಜಲಂಧರನ ಆರ್ಭಟಕ್ಕೆ ಭೂಗರ್ಭವು ಇಬ್ಬಾಗವಾಗಿ ಸತ್ದೇವತೆಗಳು ನಿಬ್ಬೆರಗಾಗಿ ನಿಂತರು.
ಹಾ
ಸ್ವಾಮಿ ನಾರದರೆ, ನಮ್ಮ ತಂದೆಗೆ ಮೋಸ ಮಾಡಿದ ಇಂದ್ರಾದಿಗಳೆಂಬ ಹಂದಿಗಳ ಕೊಂದು ಸುಂದರಾಂಗಿನಿಯರಾದ ದೇವಾಂಗಿನಿ ಅಂತಂದು ನನ್ನ ಇಂದಿನ ತೀರಿಸಿಕೊಳ್ಳೆ.
ಜಲಂಧರ, ಹಾ
ನಾರದರೆ,
ಜಲಂಧರ,
ಸಿಂಧುಪತಿಯಾದ ನಮ್ಮ ತಂದೆ ಸಮುದ್ರ ರಾಜನಿಗೆ ಕೊಂದು ತಂದವರ್ಯಾರು ಚಂದದಿಂದ ಪೇಳ ಮುನಿಪ ನಿದ್ರಿಸಲಾಗದೆ.
ಸಾಗರ ಮಥನದ ಸಮಯದಲ್ಲಿ ನಾವು ಕೇತುವಿನ ಮೋಸದಲ್ಲಿ, ಸಾಗರ ಮಥನದ ಸಮಯದಲ್ಲಿ ನಾವು ಕೇತುವಿನ ಮೋಸದಲ್ಲಿ ಸಹಾಯಗೈದರು ದಿವಿಜರಿಗೆ, ಸಹಾಯಗೈದರು ದಿವಿಜರಿಗೆ, ಮೋಸವ ಮಾಡಿದರು ನಿಮ್ಮ ತಂದೆಗೆ, ಮೋಸವ ಮಾಡಿದರು.
ಮೋಸ ಮಾಡಿದರು ಸ್ವಾಮಿ ನಾರದರೆ.
ದಾನವೇಂದ್ರ ಮಹಾವಿಕ್ರಮನೇ, ತ್ರಿಭುವನ ವೀರ ಜಲಂಧರನೇ, ತ್ರಿಭುವನ ವೀರ ಜಲಂಧರನೇ. ಅಹೋ ದಾನವೇಂದ್ರ,
ನಾರದರೆ,
ನಿನ್ನಲ್ಲಿ ಅಂತಹ ಪೌರುಷವಿದ್ದರೆ ದೇವತೆಗಳೊಡನೆ ಯುದ್ಧವನ್ನು ಮಾಡಿ ಅವರಲ್ಲಿದ್ದ ಆಸ್ತಿಯನ್ನು ಸ್ವಾಧೀನ ಮಾಡಿಕೊ. ಇಲ್ಲವೇ ಮಿಕ್ಕ ಯೋಚನೆ ಬಿಟ್ಟು ಕೈ ಕಟ್ಟಿಕೊಂಡು ಅರಮನೆಯಲ್ಲಿ ಕುಳಿತುಕೊ. ನಿನ್ನ ಮೇಲೆ ಕರುಣೆಯಿಂದ ಇದ್ದ ವಿಚಾರವನ್ನು ತಿಳಿಸಿದೆ, ಎನ್ನ ಮನದ ಅಭಿಪ್ರಾಯವನ್ನು ಹೇಳಿದೆ. ಇದಕ್ಕೆ ಆಲೋಚನೆ ಸೂಚಿಸು ರಾಜೇಂದ್ರ, ಮುರುಗೇಂದ್ರ ತಪ್ಪುವ ವೀರಕುಲಚಂದ್ರ.
ಆಹೋ ಬ್ರಹ್ಮನಂದನ, ಮಾಡಿದರೆ ಆ ದೇವತೆಗಳು ಇಷ್ಟೊಂದು ದೌರ್ಜನ್ಯತನ.
ಸಹಜವಾಗಿ ಮಾಡಿದರು ರಾಜ.
ನಮ್ಮ ತಂದೆಯಾದ ಸಮುದ್ರನನ್ನು ರಾಜನನ್ನು ಮತಿಸಿದರೆ ಅಯ್ಯೋ ಇಂಥ ಘೋರ ವ್ಯರ್ಥಕ್ಕೆ ಗುರಿ ಮಾಡಿದರೆ.
ಹಾ.
ಬಳಿ ಬಳಿರೆಗಳ ಈ ಸಾರಥಿ, ಆ ದುಷ್ಟ ಆ ದುಷ್ಟ ದೇವತೆಗಳನ್ನು ನಿಟ್ಟಾಗಿ ಸುಟ್ಟು ಈ ದಣಿಗೆ ಕೈಬಿಡುವರು. ನಾರದರೇ,
ಜಲಂಧರ,
ಸೊಕ್ಕಿದ ದೇವತೆಗಳನ್ನು ನಿಟ್ಟೊಟ್ಟು ಪಕ್ಕಿ ಪಡಿ ಮಾಡಿ ಈ ದಣಿಗೆ ಹಾಕುವರು.
ಹಾ. ಅಹೋ ಜಲಂಧರ, ನಿನ್ನ ಐಶ್ವರ್ಯವು ವಿಜಯವಾಗಿ ಪುನಃ ನಿನ್ನ ಕೈವಶವಾಗಲೆಂದು, ನಿನ್ನ ಕೋರಿಕೆ ಸಿದ್ಧಿಸಲೆಂದು ಆಶೀರ್ವಾದವು ಮಾಡುವೆವು.
ನಾರದರೇ,
ನಮಗಿಂದು ಒತ್ತು ಗಮನವಾಗುವುದು. ನಾವಿಂದು ಹೋಗಿ ಬರುತ್ತೇವೆ ರಾಕ್ಷಸಗ್ರಣಿ ಭೀಮಣಿ.
ನಾರದರೇ, ಹೋಗಿ ಬಂದು.
ಶರದಿಯ ತನಯನೇ, ಬೃಂದೆಯ ರಮಣನೇ, ಹೇಗೆ ನಾ ಹೇಳಲಿ ಸುರರ ವರ್ತನೆ. ಹೇಳುವೆ ಕೇಳೋ ವೀರದಾನವ, ಮೆರೆಯಲಿ ನಿನ್ನ ವೀರನಾಮವ, ಹೇಳುವೆ ವಿಚಾರವ ತಿಳಿದುಕೋ ಈ ಕ್ಷಣವ. ನಾರಾಯಣ ನಾರಾಯಣ.
ಚಬಾಷ್! ಅವದ ಅವದ ಅವದ.
ಅಂತ ವೀರ ನೀನು, ಅಂತ ಶೂರ ನೀನು, ಆದರೆ ಸುರರನ್ನು ಮಾಡಿಕೊ ಕೈ ಸೆರೆ, ಆಗ ಜಗಕ್ಕೆ ನೀ ದೊರೆ.
ಹಂತಧೀರ ನೀನು ಆದರೆ ಸುರರನ್ನು ಮಾಡಿಕೊ ಕೈ ಸೆರೆ, ಆಗ ಜಗಕ್ಕೆ ನೀ ದೊರೆ. ಎನ್ನ ಮಾತು ಕೇಳು ನೀನೀಗ ಜಲಧರ ಭೂಪನೇ, ನಿನಗ್ಯಾರು ಸರಿ ಸಮವೇ ಅಂಬುದಿಯ ತನಯನೇ. ಹೇಳುವೆ ಕೇಳೋ ಧೀರ ದಾನವ, ಮೆರೆಯ ನೀ ನಿನ ವೀರನಾಮವ, ಹೇಳುವೆ ವಿಚಾರವ ತಿಳಿದುಕೋ ಈ ಕ್ಷಣವ. ನಾರಾಯಣ ನಾರಾಯಣ. ಅಹೋ ದಾನವೇಂದ್ರ, ನಾನು ಈ ದಿನ ಈ ಭೂಲೋಕಕ್ಕೆ ಬರಲು ಕಾರಣವೇನೆಂದರೆ, ಆ ಪರಶಿವನಾದ ದೊಡ್ಡ ಬಸವೇಶ್ವರನಲ್ಲಿ ನಾನು ಒಂದು ವರವನ್ನು ಕೇಳಿದ್ದೇನೆ. ನಮ್ಮ ಈ ಕುರುಗೋಡಿನಲ್ಲಿ ಉತ್ಸವವು ನಡೆಯಲೆಂದು ಪ್ರಾರ್ಥಿಸಿದನು. ಅದಕ್ಕೆ ಆ ದೊಡ್ಡ ಬಸವೇಶ್ವರ ಆಶೀರ್ವಾದವನ್ನು ಮಾಡಿ ಈ ದಿನ ಕುರುಗೋಡಿನಲ್ಲಿ ಉತ್ಸವವನ್ನು ಮಾಡುತ್ತಿರುವುದು. ಆದ ಕಾರಣ ಆ ಬಸವೇಶ್ವರನು ನನ್ನನ್ನು ಭೂಲೋಕಕ್ಕೆ ಕಳಿಸಿ ಯಾವ ರೀತಿ ನಡೆಯುತ್ತಿರುವುದೆಂದು ತಿಳಿದುಕೊಂಡು ಬಾ ಎಂದು ವಿಚಾರವನ್ನು ತಿಳಿಸಿದನು. ಆದ ಕಾರಣ ನಾನು ಇಲ್ಲಿಗೆ ಬಂದೆನು. ಸಾರಥಿ
ದೇವ,
ನಾನಿಂದು ಆ ಕೈಲಾಸಕ್ಕೆ ಹೋಗಿ ಆ ಶಿವನಿಗೆ ತಿಳಿಸುತ್ತೇನೆ, ಈ ದಿನ ಕುರುಗೋಡಿನಲ್ಲಿ ಉತ್ಸವ ಬಹಳ ಅದ್ದೂರಿಯಾಗಿ ನಡೆದಿದೆ ಎಂದು ವಿಚಾರವನ್ನು ತಿಳಿಸುತ್ತೇನೆ. ನಾನಿನ್ನು ಹೋಗಿ ಬರುತ್ತೇನೆ ಸಾರಥಿ, ಹೋಗಿ ಬರುತ್ತೇನೆ ಸಾರಥಿ.
ತಮ್ಮ ಇಟ್ಟಂತೆ ಆಗಲಿ ಹೋಗಿ.
ಆ ಜಯ ನಾರಾಯಣ ಜಯ ಜಗಜೀವನ ಜಯ ನಾರಾಯಣ.